ಅಂಗಡಿ ಮುಂಗಟ್ಟು ತೆರವು ಕಾರ್ಯಾಚರಣೆಗೆ ಬೆಂಬಲ, ಆದರೆ ಸಂಪೂರ್ಣ ಅಭಿವೃದ್ಧಿಗೆ ಹೆಚ್ಚು ಅಗತ್ಯವಿದೆ: ಜೆಡಿಎಸ್ ನಾಯಕ ಶಿವಕುಮಾರ್ ನಾಟಿಕಾರ. ಅಫಜಲಪುರ ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ದೇವಲಗಾಣಗಾಪುರದಲ್ಲಿ ರಸ್ತೆ ಮೇಲಾಗಿದ್ದ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸುವ ಕಾರ್ಯಾಚರಣೆಗೆ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಹೋರಾಟಗಾರ ಶಿವಕುಮಾರ್ ನಾಟಿಕಾರ್ ತಮ್ಮ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಕ್ರಮವನ್ನ ಮಾತ್ರ ಅಭಿವೃದ್ಧಿಯ ಮಾದರಿ ಎಂದು ಪರಿಗಣಿಸಲು ಸರಿಯಲ್ಲ ಎಂದು ಅವರು ಎಚ್ಚರಿಸಿದ್ದಾರೆ. ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅವರು, ರಸ್ತೆ ಮೇಲೆ ಇದ್ದ ಅಂಗಡಿಗಳನ್ನು ತೆಗೆದುಹಾಕುವುದು ತಾತ್ಕಾಲಿಕ ಪರಿಹಾರವಾಗಿದೆ. ಇದನ್ನು ಮಾಸ್ಟರ್ ಪ್ಲಾನ್ ಎಂದು ಕರೆಯಲಾಗದು. ನಿಜವಾದ ಮಾಸ್ಟರ್ ಪ್ಲಾನ್ ಎಂದರೆ ಭಕ್ತರಿಗೆ ಶುದ್ಧ ಕುಡಿಯುವ ನೀರು, ಶೌಚಾಲಯ, ಉತ್ತಮ ರಸ್ತೆ ಹಾಗೂ ದರ್ಶನಕ್ಕೆ ಸರಿಯಾದ ವ್ಯವಸ್ಥೆಗಳನ್ನು ಕಲ್ಪಿಸುವುದು ಎಂದು ಹೇಳಿದರು. ಭಕ್ತರಿಗೆ ಮೂಲಭೂತ ಸೌಲಭ್ಯ ಅಗತ್ಯ. ಗಾಣಗಾಪುರಕ್ಕೆ ದಿನೇ ದಿನೇ ಭಕ್ತರ ಸಂಖ್ಯೆಯು ಹೆಚ್ಚಾಗುತ್ತಿದ್ದು, ಅವರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕೆಂದು ಅವರು ಸರ್ಕಾರದ ಗಮನ ಸೆಳೆದರು. ವ್ಯವಸ್ಥಿತ ಪಾರ್ಕಿಂಗ್, ನವೀಕೃತ ರಹದಾರಿ ವ್ಯವಸ್ಥೆ ಮತ್ತು ಭಕ್ತರ ನಿಲುಕಿಗೆ ಅನುಕೂಲಕರ ವಾತಾವರಣವೇ ಗಾಣಗಾಪುರದ ನಿಜವಾದ ಅಭಿವೃದ್ಧಿಗೆ ದಾರಿ ತೋರಿಸುತ್ತದೆ ಎಂದು ನಾಟಿಕಾರ್ ಅಭಿಪ್ರಾಯಪಟ್ಟರು. ಹೊಳಪಿನ ಹೆಸರಿನಲ್ಲಿ ಹಿಂಸೆ ಬೇಡ. ಅತಿಕ್ರಮಣ ಎಂದು ವಿಳಂಬವಿಲ್ಲದೆ ಅಂಗಡಿಗಳನ್ನು ತೆರವುಗೊಳಿಸುವುದರ ವಿರುದ್ಧ ಶಬ್ದ ಎತ್ತಿದ ಅವರು, ಹೊಳಪಿನ ಹೆಸರಿನಲ್ಲಿ ಗರೀಬರ ಹೊಟ್ಟೆಪಾಡು ಬಲಿಪಶುವಾಗಬಾರದು. ಆ ವ್ಯಾಪಾರಿಗಳಿಗೆ ಬದಲಿ ಸ್ಥಳ ಕಲ್ಪಿಸಿ ಅವರು ಬದುಕು ಸಾಗಿಸಿಕೊಳ್ಳುವ ಅವಕಾಶ ನೀಡಬೇಕು ಎಂದು ಹೇಳಿದರು. ಸಮಗ್ರ ಅಭಿವೃದ್ಧಿಗೆ ಆಗ್ರಹ. ಶಿವಕುಮಾರ್ ನಾಟಿಕಾರ್ ಅವರು ಸರ್ಕಾರವನ್ನ ಜನಪರ ದೃಷ್ಟಿಕೋನದಿಂದ ಕೆಲಸ ಮಾಡಬೇಕೆಂದು ಆಗ್ರಹಿಸಿದರು. ಭಕ್ತರ ಅನುಕೂಲತೆ ಹಾಗೂ ದೇವಾಲಯದ ಸಮಗ್ರ ಅಭಿವೃದ್ಧಿಗೆ ದಿಟ್ಟ ಹೆಜ್ಜೆ ಇಡಬೇಕೆಂಬುದು ಅವರ ಒತ್ತಾಯ.
ಅದು ಕಲಬುರಗಿ ಜಿಲ್ಲೆಯಲ್ಲಿ ದತ್ತನ ಕ್ಷೇತ್ರ, ದಕ್ಷಿಣ ಕಾಶಿ ಎಂದು ಹೆಸರಾಗಿರ್ತಕ್ಕಂಥ ಕ್ಷೇತ್ರ. ಇಲ್ಲಿ ತಾವು ಸುಮಾರು 18 ದಿನಗಳ ಕಾಲ ಒಂದು ಅಭಿವೃದ್ಧಿಗೋಸ್ಕರ ಹೋರಾಟ ಧರಣಿ ಸತ್ಯಾಗ್ರಹ ಕೂತ್ಕೊಂಡ್ರು. ಈಗ ಮೊನ್ನೆ ತಾನೇ ಒಂದು ಅಂಗಡಿ ಮುಂಗಟ್ಟುಗಳು ಯಾರು ಚರಂಡಿ ಮೇಲೆ ಮುಂದುವರೆದಿದ್ದಾರೆ ಅಂಥವೆಲ್ಲ ಏನು ಇಒ, ತಾಲೂಕು ಇಒ ಆಗಿರ್ಬೋದು, ಆಮೇಲೆ ಗ್ರಾಮ ಪಂಚಾಯತಿ ಮತ್ತು ತಹಸೀಲ್ದಾರ್ ಮತ್ತು ಪೊಲೀಸ್ ಸಿಬ್ಬಂದಿಯೊಂದಿಗೆ ತೆರವು ಕಾಳಗೊಳಿಸಿದ್ರು ಸರ್. ಇದ್ರ ಕುರಿತು ತಾವೇನ್ ಹೇಳ್ತೀರಿ?
ನಾನು ನಾಲ್ಕೈದು ದಿವಸಗಳಿಂದ ಈ ಚಟುವಟಿಕೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೇನೆ. ಯಾವ ಕೆಲವೊಂದು ಅಂಗಡಿ ಮುಗ್ಗಟ್ಟುಗಳು, ವ್ಯಾಪಾರಸ್ಥರು ರಸ್ತೆಯ ಜಾಗದ ಮೇಲೆ, ಚರಂಡಿ ಮೇಲೆ, ಬೇರೆ ಬೇರೆ ಸರ್ಕಾರಿ ಸ್ಥಳಗಳಲ್ಲಿ ಇದ್ದಾರೆ ಅಂತ ಹೇಳಿ ಅವರಿಗೆ ತೆರವುಗೊಳಿಸುವಂತ ಕೆಲಸ ಆಗಿದೆ. ನಾವು ಹೋರಾಟ ಮಾಡಿರುವಂತ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಇಲ್ಲಿರ್ತಕ್ಕಂಥ ಬೀದಿ ವ್ಯಾಪಾರಸ್ಥರು ಯಾವುದೇ ವ್ಯಾಪಾರಸ್ಥರಾಗಿರ್ಬೋದು, ಅವರಿಗೆ ಯಾವುದೇ ತೊಂದರೆ ಆಗಬಾರದು ಅನ್ನೋದೇ ನಮ್ಮ ಸ್ಪಷ್ಟ ಉದ್ದೇಶ. ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾನು ನಾಳೆ ಸೋಮವಾರ ಪತ್ರವನ್ನ ಬರೀತಾ ಇದ್ದೀನಿ. ಅದ್ರ ಜೊತೆಗೆ ಅವರನ್ನ ಭೇಟಿ ಮಾಡ್ತಾ ಇದ್ದೀನಿ. ಇವತ್ತು ತಹಶೀಲ್ದಾರ್ದವ್ರ ಜೊತೆ ಚರ್ಚೆಯನ್ನು ಕೂಡ ಮಾಡಿದ್ದೇನೆ.
ಯಾರೇ ಒಬ್ಬ ಬೀದಿ ವ್ಯಾಪಾರಸ್ಥರನ್ನ ಅಲ್ಲಿಂದ ಸ್ಥಳಾಂತರಗೊಳಿಸೋದು, ಅವರಿಗೆ ಬೀದಿಗೆ ಬಿಡಂತದಲ್ಲ, ಅವರಿಗೆ ಉದ್ಯೋಗ ವ್ಯಾಪಾರಕ್ಕೆ ಅನುಕೂಲ ಆಗ್ಬೇಕು. ಅವರಿಗೆ ಬರೀ ಕಿತ್ತಾಕಿ ಅವರಿಗೆ ಇನ್ನೊಂದು ಕಡೆಗೆ ಸರಿಯಾದಂತ ವ್ಯವಸ್ಥೆ ಮಾಡಲಿ ಅಂದ್ರೆ ಅದಕ್ಕೆ ನನ್ನ ಸಂಪೂರ್ಣವಾದ ವಿರೋಧ ಇದೆ. ಯಾಕೆಂದ್ರೆ ಅದ್ರ ಮೇಲೆ ಅವರು ಜೀವನವನ್ನ ನಡೆಸ್ತಕ್ಕಂಥವ್ರು, ಬಡ ಜನತೆ ಕಷ್ಟ ಬಿದ್ದು ಜೀವನವನ್ನ ಮಾಡ್ತಾ ಇದ್ದಾರೆ. ಗುಡಿ ಅಭಿವೃದ್ಧಿ ಆಗ್ಬೇಕು, ಗಾಣಗಾಪುರ ಅಭಿವೃದ್ಧಿ ಆಗ್ಬೇಕು ಅನ್ನೋ ಸ್ಪಷ್ಟ ಕಲ್ಪನೆ ಇದೆ. ನಾವೇನ್ ಹೇಳಿದಂದ್ರೆ ಮಾಸ್ಟರ್ ಪ್ಲಾನ್ ಮಾಡಿ ಅಂತ. ಅದು ಮಾಸ್ಟರ್ ಪ್ಲಾನ್ ಅಲ್ಲ, ಅತಿಕ್ರಮಣ ಮಾಡಿರುವಂತ ಅಂಗಡಿ ಮುಗ್ಗಟ್ಟುಗಳನ್ನ ತೆರವುಗೊಳಿಸ್ತಕ್ಕಂಥದ್ದಾಗ್ತದೆ. ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ, ಮಾಡ್ಬೇಕದು. ಅದು ಮಾಡ್ಲಾರ್ದೆ ಮುಂದಿನ ಡೆವಲಪ್ಮೆಂಟ್ ಮಾಡ್ಲಿಕ್ಕಾಗಲ್ಲ. ಆದ್ರೆ ಸಂಪೂರ್ಣವಾಗಿ ಮುಂದಿನ ಭವಿಷ್ಯದ ಉದ್ದೇಶ ಇಟ್ಕೊಂಡು ಸಂಪೂರ್ಣವಾಗಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿ ಯಾರು ವ್ಯಾಪಾರಸ್ಥರು ಇದ್ದಾರಲ್ಲ ಅವರಿಗೆ ಮತ್ತೆ ಒಂದು ಕಡೆಗೆ ಸೈಡಿಗಾಗ್ಲಿ ಎಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕಾಗ್ತದೆ, ಸರ್ಕಾರ, ಜಿಲ್ಲಾಧಿಕಾರಿಗಳು, ದೇವಸ್ಥಾನದ ಕಮಿಟಿ ಏನಿದಾರಲ್ಲ ಅವರು ಎಲ್ಲರೂ ಸೇರ್ಕೊಂಡು ಮೀಟಿಂಗ್ ಮಾಡಿ ಆ ಪ್ರತಿ ವ್ಯಾಪಾರಸ್ಥರಿಗೆ ಸ್ಥಳವನ್ನ ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನ ಆಗ್ಬೇಕು. ಅವ್ರಿಗೆ ಹಂಗೆ ಬಿಟ್ರೆ ನಾವು ಅದನ್ನ, ನಾನಂತರೂ ಅದನ್ನ ಸಹಿಸ್ಕೊಳ್ಳೋಕೆ ತಯಾರಿಲ್ಲ, ಮತ್ತೆ ಹೋರಾಟಕ್ಕೆ ಇಳಿಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದರ ಬಗ್ಗೆ ನಾನು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ ಅವರಿಗೆ ಮತ್ತು ಎಲ್ಲ EO ಎಲ್ಲರಿಗೂ ಕೂಡ ಪತ್ರವನ್ನ ನಾನು ಕೊಡ್ತಾ ಇದ್ದೀನಿ. ಅವ್ರಿಗೆ ಮನವರಿಕೆಯನ್ನು ಕೂಡ ಮಾಡ್ತಾ ಇದ್ದೀನಿ. ಅವ್ರಿಗೆ ಯಾವುದೇ ಕಾರಣಕ್ಕೆ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ಲಾರ್ದಂಗೆ, ಇದ್ದ ಜಾಗದಲ್ಲೇ ಇರ್ಲಿಕ್ಕಾಗಲ್ಲ, ಡೆವಲಪ್ಮೆಂಟ್ ಮಾಡ್ಬೇಕಾಗಿದೆ. ಹಾಗಾಗಿ ಅವ್ರಿಗೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅವರಿಗೆ ಉದ್ಯೋಗ ವ್ಯಾಪಾರ ಅವರ ಜೀವನವನ್ನ ನಡೆಸಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಒಂದು ಒಳ್ಳೆ ಕೆಲಸ ಇವತ್ತು ತೆರವುಗೊಳಿಸುವಂತ ಕೆಲಸ ಏನಾಗಿದೆಲ್ಲ ಅದನ್ನ ನಾನು ಸ್ವಾಗತ ಮಾಡ್ತೀನಿ. ಒಳ್ಳೆ ಕೆಲಸ, ಭವಿಷ್ಯದಲ್ಲಿ ಗಾಣಗಾಪುರ ಅಭಿವೃದ್ಧಿ ಆಗ್ಬೇಕು. ಒಂದು ಗಾಣಗಾಪುರದ ಜನತೆಯಲ್ಲಿ ಒಂದು ಕಳಕಳಿ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ, ಎಷ್ಟು ಗಾಣಗಾಪುರ ಅಭಿವೃದ್ಧಿ ಆಗ್ತದೋ ಅಷ್ಟು ಇಡೀ ಗಾಣಗಾಪುರದ ಜನತೆಗೆ ಒಳ್ಳೇದಾಗ್ತದೆ. ಭವಿಷ್ಯದಲ್ಲಿ ಉದ್ಯೋಗ ವ್ಯಾಪಾರಗಳನ್ನ ಬೆಳೀತವೆ. ಈಗ ಏನಾದ್ರೂ ಒಂದಿಷ್ಟು ವ್ಯಾಪಾರಕ್ಕೆ ಸ್ವಲ್ಪ ಹೊಡೆತವನ್ನ ಬಿದ್ದಿರ್ತದೆ, ದಯವಿಟ್ಟು ತಾವೆಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನ ಮಾಡಬೇಕು. ಇಲ್ಲಿ ಯಾರ್ದು ಕೂಡ ಇವತ್ತು ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಪಂಚಾಯತಿಯವರಾಗಿರ್ಬೋದು, ಯಾರೇ ಇವತ್ತು ಅಂಗಡಿ ಮುಂಗಟ್ಟುಗಳನ್ನ ತೆರವು ಮಾಡಿದಕ್ಕೆ ದುರುದ್ದೇಶ ಯಾರ್ದು ಇಲ್ಲ, ಇವ್ರಿಗೆ ಕಿತ್ತಬೇಕು, ಇವರಿಗೆ ತ್ರಾಸ ಕೊಡ್ಬೇಕನ್ನಂತ ಉದ್ದೇಶ ಇಲ್ಲ. ಇದ್ರ ಹಿಂದೆ ಅಭಿವೃದ್ಧಿಯ ಕಲ್ಪನೆ ಇದೆ, ಇದ್ರ ಹಿಂದೆ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಸ್ಪಷ್ಟವಾದ ಮೂಲ ಉದ್ದೇಶ ಇದೆ. ಅದಕ್ಕೆ ಗಾಣಗಾಪುರದ ಜನತೆ ತಾವ್ಯಾರೂ ಕೂಡ ಬೇಜಾರನ್ನ ಮಾಡ್ಕೋಬಾರ್ದು. ಆ ಅಂಗಡಿ ಮುಂಗಟ್ಟುಗಳು ಭವಿಷ್ಯದಲ್ಲಿ ತಮಗೆ ಒಂದು ಒಳ್ಳೆ ಸ್ಥಳವನ್ನು ಕೊಡುವಂತ ನಿಟ್ಟಿನಲ್ಲಿ ನಾನು ಜಿಲ್ಲಾಧಿಕಾರಿಗಳನ್ನ ಎಲ್ಲರನ್ನ ಮನವಿಯನ್ನ ಮಾಡ್ಕೋತಾ ಇದ್ದೇನೆ. ಅವರಿಗೆ ಒಂದು ವ್ಯವಸ್ಥೆ ಮಾಡಿಸ್ತಕ್ಕಂಥದ್ದು ಸಂಪೂರ್ಣ ಮಾಸ್ಟರ್ ಪ್ಲಾನ್ ಏನು ಭವಿಷ್ಯದಲ್ಲಿ ಗಾಣಗಾಪುರ ಅಭಿವೃದ್ಧಿ, ಇವತ್ತು ಗುಡಿ ಸುತ್ತಮುತ್ತ 300 ಫೀಟರ್ ಆದ್ರೂ ಕೂಡ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಇದು ಮಾಸ್ಟರ್ ಪ್ಲಾನ್ ಆಗ್ಬೇಕು ಅಂತ ಹೇಳಿ ನಮ್ಮ ಉದ್ದೇಶ ಇದೆ. ನಮ್ಮ ಹೋರಾಟದ ಬೇಡಿಕೆ ಏನಿದೆಯಲ್ಲ ಅದನ್ನ ಮಾಡ್ಬೇಕು. ಬೇರೆ ಬೇರೆ ಪ್ರಮುಖ ರಸ್ತೆ ಬೀದಿಗಳಲ್ಲಾಗಿರ್ಬೋದು, ದೇವಸ್ಥಾನ ಪ್ರಾಂಗಣ ಆಗಿರ್ಬೋದು, ಇವತ್ತು ಸಂಗಮದಲ್ಲಾಗಿರ್ಬೋದು, ಎಲ್ಲ ಕಡೆ ಕೂಡ ಮಾಸ್ಟರ್ ಪ್ಲಾನ್ ಅನ್ನ ಮಾಡೋದ್ರ ಜೊತೆಗೆ ವ್ಯಾಪಾರಸ್ಥರಿಗೆ ಉದ್ಯೋಗ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಇವತ್ತು ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಸರ್, ಇನ್ನೊಂದೇನಪ್ಪಾ ಅಂದ್ರೆ ತಾಲೂಕಾ ಆಡಳಿತದಿಂದ ಕೇವಲ ಬಂಡವಾಳಶಾಹಿ ಬಿಟ್ಟು ಕೇವಲ ಬಡವರ ಒಂದು ಅವರ ಹೊಟ್ಟೆ ಮೇಲೆ ಒಂದು ಹೊಡಿತಿದ್ದಾರೆ ಅಂತ ಒಂದು ಗಂಭೀರ ಆರೋಪ ಕೇಳಿಬರ್ತದೆ. ಇದರ ಬಗ್ಗೆ ತಾವೇನ್ ಹೇಳ್ತೀರಾ?
ಬಂಡವಾಳಶಾಹಿಗಳು ಅನುಕೂಲಸ್ಥರು ಅವ್ರದ್ದು ಬಿಡ್ತಾರಂದ್ರೆ ನಾನು ಅದನ್ನೇನು ಸಹಿಸ್ಕೊಳ್ಳಲ್ಲ. ಅವ್ರು ಯಾರ್ಯಾಕಿರ್ಲಕ್ಕ. ಒಂದೇನಾಗ್ತದಂದ್ರೆ ಇಲ್ಲಿ ಸರ್ಕಾರಿ ಜಾಗಗಳ ಮೇಲೆ ಕುತ್ತಂತವ್ರಿಗೆ ತೆರವುಗೊಳಿಸ್ತಕ್ಕಂಥದ್ದು ಫಸ್ಟ್ ಕಾರ್ಯಾಚರಣೆಯನ್ನ ನಡೀತಾ ಇದೆ. ಈಗ ಅವ್ರು ಬಿಲ್ಡಿಂಗ್ ಇದ್ದಂಥವ್ರು, ಸ್ವಂತ ಜಾಗ ಇದ್ದಂಥವ್ರು, ಅವ್ರ ಪರಿಹಾರ ಮತ್ತು ಅದು ಕಾನೂನಾತ್ಮಕವಾದಂತ ವಿಷಯ ಬರೋದ್ರಿಂದ ನಾನು ಹೇಳ್ತಾ ಇರೋದು ಸಂಪೂರ್ಣ ಮಾಸ್ಟರ್ ಪ್ಲಾನ್ ಮಾಡಬೇಕು ಅಂತ ಹೇಳೋ ಉದ್ದೇಶನೇ ಅದನ್ನೇ. ಅದಕ್ಕೆ ಜಿಲ್ಲಾಡಳಿತ ಕೈ ಹಾಕ್ಬೇಕಾಗ್ತದೆ, ಜಿಲ್ಲಾಡಳಿತ ಆ ತೀರ್ಮಾನ ತಗೋಬೇಕಾಗ್ತದೆ. ಅದನ್ನ ಸಂಪೂರ್ಣ ಮಾಸ್ಟರ್ ಪ್ಲಾನ್ ಮಾಡಿದಾಗ ಜಾಗ ಸಿಗ್ತದೆ. ಒಂದು ಕಡೆಗೆ ಎಂಟ್ರೆನ್ಸ್ ಕಡೆಗೆ ಸರಿಯಾಗಿ ಏನು ಬೀದಿ ವ್ಯಾಪಾರ ಎಲ್ಲ ವ್ಯಾಪಾರಸ್ಥರು ಏನಿದಾರಲ್ಲ ಆ ಎಲ್ಲ ವ್ಯಾಪಾರಸ್ಥರಿಗೆ ಒಂದು ಕಡೆಗೆ ಲೈನ್ ಹಾಕಿ ನಾಳೆ ಈ ಗುಡಿ ಅಭಿವೃದ್ಧಿಗೆ ಆಗಿರ್ಲಿ, ಜನಕ್ಕೆ ಭಕ್ತಾದಿಗಳಿಗೆ ಬರೋರಿಗೆ ಹೋಗೋರಿಗೆ ತೊಂದರೆ ಆಗದ ರೀತಿಯಲ್ಲಿ ಅಲ್ಲಿ ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ.
ಸರ್, ಕೊನೆಯದಾಗಿ ಏನಪ್ಪಾ ಅಂದ್ರೆ ಈಗ ತಾವು ಸುಮಾರು 18 ದಿವಸಗಳು ಕೂಡ ಒಂದು ಸತ್ಯಾಗ್ರಹದಲ್ಲಿ ಕೂತ್ಕೊಂಡಿದ್ದೀರಿ. ಇದು ನಿಮ್ಮ ಹೋರಾಟಕ್ಕೆ ಒಂದು ಮುನ್ಸೂಚನೆ ದಿಕ್ಕು ಯಕ್ಷ ಪ್ರಶ್ನೆ ಆಗಿದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇಲ್ಲ, ಅದನ್ನ ಕೆಲಸ ಮಾಡ್ಬೇಕು ಅಂತ ಹೇಳಿ ನಮ್ಮೆಲ್ಲರ, ನಂದು ಒಬ್ಬಂದೇ ಹೋರಾಟ ಅಂತೇನಲ್ಲ, ಗಾಣಗಾಪುರ ಜನತೆ ಎಲ್ಲರ ಪ್ರತಿಯೊಬ್ಬರ ಭಾವನೆ ಆಗಿತ್ತು. ಅದು ಇವತ್ತು ಎಲ್ಲರೂ ಆಗ್ಬೇಕು, ಅದನ್ನ ಅಗಲೀಕರಣ ಆದ್ರೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತದ ಅಂತ ಏನು ಭಾವನೆ ಇತ್ತಲ್ಲ, ಅದು ಕೆಲಸಕ್ಕೆ ಚಾಲನೆಯನ್ನ ಸಿಕ್ಕಿದೆ. ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಅದನ್ನ ಆಗ್ಬೇಕಾಗಿದೆ. ಅದರ ಜೊತೆಗೆ ಜುಲೈ ತಿಂಗಳಲ್ಲಿ ಕೇಂದ್ರದಲ್ಲಿ ಅಧಿವೇಶನವನ್ನು ನಡೀತದೆ. ಅಲ್ಲಿ ನಾವು ಗಾಣಗಾಪುರದ ಜನತೆ, ಇಲ್ಲಿನ ಶಾಸಕರು ಎಲ್ಲರನ್ನ ಸೇರಿಸ್ಕೊಂಡಂಗೆ ನಿಯೋಗವನ್ನ ಹೋಗಿ ಇವತ್ತು ಏನು ಪ್ರಸಾದ್ ಸ್ಕೀಮ್ ನಲ್ಲಿ 83 ಕೋಟಿ ರೂಪಾಯಿ ಪ್ರಪೋಸಲ್ ಏನು ಹೋಗಿದೆ ಅಲ್ಲ, ಅದನ್ನ ಅನುಮೋದನೆ ಸಿಗುವಂತ ನಿಟ್ಟಿನಲ್ಲಿ ಮುಂದೆ ಇನ್ನೂ ಹೆಚ್ಚಿನ ಅನುದಾನ ತರುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸಚಿವರ ಮೇಲೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಮೇಲೆ, ಇವತ್ತು ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳ ಮೇಲೆ ಒತ್ತಡವನ್ನು ಹಾಕಿ ಗಾಣಗಾಪುರವನ್ನ ಸಮಗ್ರ ಅಭಿವೃದ್ಧಿ, ಬರೇ ಇವತ್ತು ರಸ್ತೆ ಮೇಲಿರಂತ ಅಂಗಡಿ ಮುಗ್ಗಟ್ಟುಗಳು ತೆರವು ಮಾಡಿದ್ರೆ, ಇವತ್ತು ನಾನು ಜಿಲ್ಲಾಡಳಿತ ಹೇಳಕ್ ಬಯಸ್ತೇನೆ, ನೀವು ಬರೇ ಅಂಗಡಿ ಮುಂಗಟ್ಟುಗಳ ತೆರವು ಮಾಡಿದ್ರೆ ಗಾಣಗಾಪುರ ಅಭಿವೃದ್ಧಿ ಮಾಡ್ದಂಗೆ ಆಗಲ್ಲ. ಗಾಣಗಾಪುರ ಅಭಿವೃದ್ಧಿಯನ್ನ ಆಗಬೇಕಾದ್ರೆ, ಸೌಂದರ್ಯೀಕರಣ ಆಗ್ಬೇಕಾದ್ರೆ ಅದಕ್ಕೆ ಆದಂತ ಬಜೆಟ್ ಅನ್ನ ಫಿಕ್ಸ್ ಮಾಡಿ ಆ ತೆರವುಗೊಳಿಸಿದ ನಂತರ ನೀವು ಹ್ಯಾಂಗೆ ಅಭಿವೃದ್ಧಿ ಮಾಡ್ತೀರಿ ಅನ್ನೋಂಥ ಕ್ರಿಯಾ ಯೋಜನೆಯನ್ನು ರೂಪಿಸಿ ತೆರವುಗೊಳಿಸ್ತಂತ ಕೆಲಸ ಮಾಡ್ರಿ. ನೀವು ಅಟ್ಟೆ ಮಾಡಿ ಈಗ ಒಂದಿಷ್ಟು ದಿನ ತೆಗಿತೀರಿ, ಮತ್ತೆ ಬಂದು ಅಲ್ಲೇ ಕುಂದಿರ್ತಾರೆ, ಮತ್ತೆ ಇದೇ ಪರಿಸ್ಥಿತಿ ಆಗ್ತದೆ. ಅದಕ್ಕೆ ಒಂದು ಶಾಶ್ವತವಾದಂತ ಪರಿಹಾರ, ಅವ್ರಿಗೆ ತೊಂದರೆ ಆದವ್ರಿಗೆ ಇವತ್ತು ಅಲ್ಲಿ ಸ್ಥಳಾಂತರ ಅವ್ರಿಗೆ ಮಾಡ್ತಾ ಇದ್ದೀರಿ ಅಂದ್ರೆ ಬೇರೆ ಕಡೆಗೆ ಅವ್ರಿಗೆ ವ್ಯವಸ್ಥೆ ಮಾಡಿದ್ರೆ ಈ ಸಮಸ್ಯೆ ಬರಲ್ಲ.